ಅವರಿಗೆ ಈ ಚಾನಲ್ನ ರೆಫರಲ್ ಮಾಡಿ, ಅವರಿಗೆ ತುಂಬ ಖುಷಿ ಆಗುತ್ತೆ, ತುಂಬ ಇನ್ಫಾರ್ಮೇಷನ್ಗಳು ಸಿಗ್ತದೆ. ಏನಾದರೂ ನನ್ನ ಇನ್ಫಾರ್ಮೇಷನ್ ರಾಂಗ್ ಇದೆ, ಸ್ವಲ್ಪ ವ್ಯತ್ಯಾಸ ಇದೆ ಅಂತ ಹೇಳಿದ್ರೆ ನೀವು ಮುಕ್ತವಾಗಿ ಕಮೆಂಟ್. ಒಂದು ಸಲ ಬೆಳೆದ ಮೇಲೆ ತುಂಬ ಚೆನ್ನಾಗಿ ಅದು ಪಿಕಪ್ ಆಗ್ತದೆ. ಸ್ವಲ್ಪ ಭೂಮಿ ರೆಡಿ ಮಾಡ್ಕೊಂಡಿದ್ದೇವೆ. ಬೀಜದಲ್ಲಿ ಮಾಡುವಂಥ ಗಿಡ ಹೇಗೆ ಬರ್ತದೆ ಅಂತೇಳಿ ಯಾರಿಗೂ ಗ್ಯಾರಂಟಿ ಇರುವುದಿಲ್ಲ.
ನೋಡಿ, ಈ ರೀತಿ ಸೋರೆಕಾಯಿನ ನೆಟ್ಟ ರೀತಿಯಲ್ಲಿ ಇಲ್ಲೆಲ್ಲ ನೆಡ್ಬೋದು ಅದನ್ನು. ಆದರೆ ಅದು ತುಂಬ ಬಳ್ಳಿ ಹಬ್ತದೆ.
ಗೆಡ್ಡೆ ರೀತಿಯಲ್ಲಿ ಇರುವಂಥದ್ದನ್ನು ನೋಡಿದಾಗ ತುಂಬ ಜನರಿಗೆ ಇದು ಯಾವ ಗೆಡ್ಡೆ ಅಂತೇಳಿ ಗೊತ್ತಾಗೋದಿಲ್ಲ. ಯಾರಾದರೂ Sampoorna Sahaja Krishi YouTube channel ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು, ನನ್ನ ಮನೆಯಿಂದ ನಿಮ್ಮ ಜೊತೆ ಸೇರ್ಕೊಂಡಿದ್ದೆ. ಹತ್ತು ಹದಿನೈದು ಎಪಿಸೋಡ್ಗಳನ್ನು ನೋಡಿದಿರಿ, ತುಂಬ ಚೆನ್ನಾಗಿರುವಂಥ ರೆಸ್ಪಾನ್ಸ್, ತುಂಬ ಜನರು ಫೋನ್ ಮಾಡ್ತೀರಿ, ತುಂಬ ಜನ ಇದರಿಂದ ಖುಷಿಯನ್ನು ಪಡೆದು ಮನೆಯಲ್ಲಿ ಕೈತೋಟಗಳನ್ನು ಮಾಡಿದಿರಿ, ತುಂಬ ಜನರಿಗೆ ಗಿಡಗಳನ್ನು ಬೀಜಗಳನ್ನೆಲ್ಲ ಕೊಟ್ಟಿದ್ದೇನೆ. ಹೀಗೆ ನಮಗೆ ಸಪೋರ್ಟ್ ಇರಲಿ ಅಂತ ಹೇಳ್ತಾ ಇವತ್ತು ನಾನು ಪರಿಚಯ ಮಾಡ್ತಿರುವಂಥದ್ದು ನಿಮಗೆ ಇಲ್ಲಿ ಕಾಣ್ತಾ ಇರ್ಬೋದು, ಒಂದು ಗೆಡ್ಡೆ ರೀತಿಯಲ್ಲಿದೆ. ಗೆಡ್ಡೆ ರೀತಿಯಲ್ಲಿ ಇರುವಂಥದ್ದನ್ನು ನೋಡಿದಾಗ ತುಂಬ ಜನರಿಗೆ ಇದು ಯಾವ ಗೆಡ್ಡೆ ಅಂತೇಳಿ ಗೊತ್ತಾಗೋದಿಲ್ಲ. ಯಾರಾದರೂ ಗೆಣಸು ಅಂತೇಳಿ ಅಂದ್ಕೊಳ್ಬೋದು. ಇದು ಗೆಣಸಲ್ಲ, ಈ ಗೆಡ್ಡೆ ಮಾಡ ಹಾಗಲ ಅಂತೇಳಿ. ಮಾಡ ಹಾಗಲ ಅನ್ನುವಂಥದ್ದು ನಮ್ಮ ತುಳುವಲ್ಲಿ ಕಾಡು ಕಂಚಲ ಅಂತ ಹೇಳ್ತಾರೆ, ಕಾಡು ಕಂಚಲ ಅಥವಾ ಕಾಡಾಗಲಕಾಯಿ ಅಂತ ಹೇಳ್ತಾರೆ. ಆ ರೀತಿಯ ಒಂದು ಸ್ಪೆಷಲ್ ವೆರೈಟಿಯನ್ನು ನಿಮಗೆ ಪರಿಚಯ ಮಾಡಿಸ್ಬೇಕು ಮತ್ತು ಅದನ್ನು ನೆಡುವುದು ಹೇಗೆ ಅನ್ನುವಂಥದ್ದು ನಿಮಗೆ ತೋರಿಸಬೇಕು ಅಂತೇಳಿ ಬಂದಿದ್ದೇನೆ. ಇದನ್ನು ತುಂಬ ಟೈಮಿಂದ ನಾನು ಕಲೆಕ್ಟ್ ಮಾಡಲಿಕ್ಕೋಸ್ಕರ ಟ್ರೈ ಮಾಡ್ತಾ ಇದ್ದೆ, ಆದರೆ ನನಗೆ ಸಿಕ್ಕಿರಲಿಲ್ಲ ಇದು. ಈ ಬಾರಿ ವಾಲ್ಟರ್ ಅಂತೇಳಿ ಮಡಂತೆ ಅನ್ನೋರು ನಮ್ಮ ತಾಲೂಕಿದ್ದು, ಅವರು ಮನೆಗೆ ಮೊನ್ನೆ ಹೋಗಿದ್ದೆ, ಅವ್ರು ನನಗೆ ಕೊಟ್ಟರು. Thank you sir, ನೀವು ಕೊಟ್ಟಿರುವಂಥ ಈ ಈ ಗಿಡವನ್ನು ನಾನು ಮನೆಯಲ್ಲಿ ಈ ನೆಡ್ತಾ ಇದ್ದೀನಿ ಮತ್ತು ಅದನ್ನು ನೀವೆಲ್ಲರೂ ಕೂಡ ನೋಡ್ತಾ ಇದ್ದೀರಿ. ಇಲ್ಲಿ ಮುಖ್ಯವಾಗಿ ಎಲ್ಲ ಗಿಡಗಳು ಬೀಜದಲ್ಲೇ ಆದರೆ ಇಲ್ಲಿ ಬೀಜದಲ್ಲೂ ಆಗ್ತದೆ, ಗೆಡ್ಡೆಯಲ್ಲೂ ಆಗ್ತದೆ. ಎರಡು ರೀತಿಯ ಆಪ್ಷನ್ ಇರ್ತದೆ ಇದನ್ನು ಮಾಡಬೇಕಾದ್ರೆ. ಬೀಜದಲ್ಲಿ ಮಾಡುವಂಥ ಗಿಡ ಹೇಗೆ ಬರ್ತದೆ ಅಂತೇಳಿ ಯಾರಿಗೂ ಗ್ಯಾರಂಟಿ ಇರುವುದಿಲ್ಲ. ಯಾಕೆ ಅಂತ ಹೇಳಿದ್ರೆ ಇದಕ್ಕೆ ಪರಾಗಸ್ಪರ್ಶವನ್ನು ನಾವೇ ಮಾಡಲಿಕ್ಕಿರ್ತದೆ, ಅದೇ ಅದೇ ಆಗೋದಿಲ್ಲ. ಅದಕ್ಕೋಸ್ಕರ ಎರಡು ವೆರೈಟಿಯ ಗಿಡ ನಾವು ನೆಡಬೇಕಾಗ್ತದೆ. ಒಂದು ಗಂಡು ಗಿಡ, ಇನ್ನೊಂದು ಹೆಣ್ಣು ಗಿಡ ಅಂತೇಳಿ ಈ ರೀತಿ ಎರಡು ವೆರೈಟಿ ಗಿಡಗಳಿದೆ. ಇದು ಗಂಡು ವೆರೈಟಿಯ ಗೆಡ್ಡೆಗಳು. ಇದನ್ನು ಹೇಗೆ ಮೊಳಕೆ ಬರಿಸುವುದು ಅಂತೇಳಿ ನಿಮಗೆ ತೋರಿಸ್ತೇನೆ.
ಈ ರೀತಿಯ ಗೆಡ್ಡೆಗಳಲ್ಲಿ
ಮೂರ್ನಾಲ್ಕು ಗಿಡಗಳನ್ನು ಮಾಡಲಿಕ್ಕಾಗ್ತದೆ. ಇದನ್ನು ಕಟ್ ಮಾಡಬೇಕು ನೋಡಿ, ಈ ರೀತಿ ಕಟ್ ಮಾಡಬೇಕು ನೋಡಿ, ಈ ರೀತಿ ಕಟ್ ಮಾಡಿದ್ದೇನೆ ನಾನು. ಈ ರೀತಿ ಕಟ್ ಮಾಡಿದಾಗ ಇದರಲ್ಲಿ ಹೆಚ್ಚು ಗಿಡಗಳು ಬರ್ತದೆ. ಈ ಮಣ್ಣನ್ನು ಪ್ರಿಪೇರ್ ಮಾಡಿರಬೇಕು. ಹೊಯ್ಗೆ ಮಣ್ಣು, ಹೊಯ್ಗೆ ಎಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ಮಣ್ಣನ್ನು ರೆಡಿ ಮಾಡಿಟ್ಕೊಂಡಿರಬೇಕು. ಯಾಕೆಂದರೆ ಇದು ಮೊಳಕೆ ಬರಲಿಕ್ಕೆ, ಇದು ಪರ್ಮನೆಂಟಾಗಿ ಇಲ್ಲಿ ನೆಡುವಂಥದ್ದಲ್ಲ, ಮೊಳಕೆ ಬರಿಸುವಂಥದ್ದು. ನೋಡಿ, ಇಲ್ಲಿ ಪೂರ್ತಿ ಇದನ್ನು ಹಾಕಿದ್ದೇನೆ. ಇದರ ಮೇಲೆ ಸ್ವಲ್ಪ ಮಣ್ಣನ್ನು ಹಾಕಿದರೆ ಸಾಕು, ಹುಡಿ ಮಣ್ಣನ್ನು.
ಕಸಗಳನ್ನೆಲ್ಲ ಹಾಕಿದ್ದೇನೆ. ಹಾಕಿ ಮೇಲುಗಡೆ ಸ್ವಲ್ಪ ನೀರು ಹಾಕಿಬಿಟ್ರೆ ಪೂರ್ತಿ ಅದು ಸಿದ್ಧ ಆಗ್ತದೆ. ಒಂದು ಇಪ್ಪತ್ತು ಇಪ್ಪತ್ತೈದು ದಿನ ಆಗುವಾಗ ಮೊಳಕೆ ಬರಲಿಕ್ಕೆ ಪ್ರಾರಂಭ ಆಗುತ್ತೆ.
ನೋಡಿ, ಬೀಜದಿಂದ ಆಗುವಂಥ ಗಿಡ ಈ ರೀತಿ ಬರ್ತದೆ. ಒಂದೊಂದೇ ಮೊಳಕೆ ಬರ್ತಾ ಇದೆ. ಮೊನ್ನೆೊಬ್ಬರು ಹೊಸ್ಮಾರ್ನವರೊಬ್ಬರು ಮೇಷ್ಟ್ರು ನಮಗೆ ಈ ಗಿಡವನ್ನು ಬೀಜವನ್ನು ಕೊಟ್ಟಿದ್ದರು. ಅದರಲ್ಲಿ ಗಿಡ ಮಾಡಿದ್ದೇನೆ. ಆದರೆ ತುಂಬ ಜನರು ಹೇಳ್ತಾರೆ ಈ ಗಿಡದಲ್ಲಿ ಸೆವೆಂಟಿ ಪರ್ಸೆಂಟ್ ಗಂಡು ಗಿಡ ಬರೋದು, ತರ್ಟಿ ಪರ್ಸೆಂಟ್ ಹೆಣ್ಣು ಗಿಡ ಬರೋದು ಅಂತೇಳಿ. ನಿಜವಾಗ್ಲೂ ನಿಮಗೆ ಹೆಚ್ಚು ಬೇಕಾಗಿರೋದು ಹೆಣ್ಣು ಗಿಡಗಳು. ಗಂಡು ಗಿಡಗಳು ಒಂದೆರಡು ಗಿಡಗಳಿದ್ದರೂ ಸಾಕಾಗ್ತದೆ ಅದರ ಪರಾಗಸ್ಪರ್ಶವನ್ನು ಮಾಡಲಿಕ್ಕೆ. ಮತ್ತು ನಾನು ಆಗ ಮೊದಲು ತೋರಿಸಿದೆಲ್ಲ, ಅದು ಆ ರೀತಿಯ ಗಿಡ ನೋಡಿ ಈ ರೀತಿ ಆಗ್ತದೆ. ಅದು ಸ್ವಲ್ಪ ಗೆಡ್ಡೆ ಚಿಗುರಿದಾಗ ಅದನ್ನು ಒಂದು ಕವರಿಗೆ ಹಾಕಿ ನೋಡಿ ಈ ರೀತಿ ಬಂದಾಗ ಈ ರೀತಿ ತುಂಬ ಚೆನ್ನಾಗಿ ಬರ್ತದೆ. ಇದು ವಾಲ್ಟರ್ ಅವರು ಕೊಟ್ಟಿರುವಂಥ ಗಿಡ ಇದು. ಸೋರೆಕಾಯಿನ ನೆಟ್ಟ ರೀತಿಯಲ್ಲಿ ಇಲ್ಲೆಲ್ಲ ನೆಡ್ಬೋದು ಅದನ್ನು. ಆದರೆ ಅದು ತುಂಬ ಬಳ್ಳಿ ಹಬ್ತದೆ ನೋಡಿ. ಬೇಲಿ ಬದಿಯಲ್ಲಿ ಈ ನಾನು ಹಾಕಿದ್ದೇನೆ ಮನ ಮನೆಗೆ ಬರುವ ದಾರಿಯಲ್ಲಿ ನೋಡಿ ನಿಮಗೆ ಕಾಣ್ತಾ ಇದೆ ಮೂಲಂಗಿ, ಬೇರೆ ಬೇರೆ ಗಿಡಗಳೆಲ್ಲವೂ ಹಾಕಿದ್ದೇನೆ, ಅಲಸಂಡೆ ಎಲ್ಲ. ಆದರೆ ಇದನ್ನು ಇದಕ್ಕೆ ಹಾಕಿದರೆ ಇದು ಬಳ್ಳಿ ತುಂಬ ವ್ಯಾಪಿಸ್ತದೆ, ರಸ್ತೆಗೆಲ್ಲ ಬರ್ತದೆ. ಅದಕ್ಕೋಸ್ಕರ ನಾವು ಸ್ವಲ್ಪ ಸೈಲೆಂಟ್ ಆಗಿರುವಂಥ ಜಾಗವನ್ನು ಆಯ್ಕೆ ಮಾಡಿಕೊಳ್ಬೇಕು. ನಮಗೆ ಬೇಕಾದಾಗೆ ಅದನ್ನು ಟರ್ನ್ ಮಾಡಲಿಕ್ಕಾಗ್ತದೆ, ತಿರುಗಿಸ್ಲಿಕ್ಕಾಗ್ತದೆ. ಆ ರೀತಿಯ ಒಂದು ಜಾಗವನ್ನು ನಾನು ಆಯ್ಕೆ ಮಾಡಿದ್ದೇನೆ. ನೋಡಿ ಇಲ್ಲಿ ಇದಕ್ಕೆ ಈ ಜಾಗದಲ್ಲಿ ಬೇರೆ ಬೇರೆ ಗಿಡಗಳಿದೆ. ಆದರೆ ಇಲ್ಲಿ ಕೋಕೋ ಮರದಿಂದ ಇಲ್ಲಿವರೆಗೆ ಒಂದು ನಟ್ಟನ್ನು ಕಟ್ಟಿದರೆ, ಬಲೆಯನ್ನು ಹಾಕಿದರೆ ತುಂಬ ಚೆನ್ನಾಗಿ ಇದರಲ್ಲಿ ಬೆಳಿಬೋದು ಲೆಕ್ಕಾಚಾರದಲ್ಲಿ ನಿಮಗೆ ತೋರಿಸಲಿಕ್ಕೋಸ್ಕರ ಒಂದು ಗುಂಡಿಯನ್ನು ಮಾಡಿದ್ದೇನೆ. ಇನ್ನು ಮಾಡಬೇಕಷ್ಟೇ, ಹೆಚ್ಚು ಗುಂಡಿಗಳನ್ನು ಮಾಡಬೇಕು. ತುಂಬ ಎಲ್ಲ ಗಿಡಗಳನ್ನು ಇಲ್ಲಿಯ ಲೈನಲ್ಲಿ ನೆಡಬೇಕು ಅಂತಿದೆ.
ಇಷ್ಟು ಸಣ್ಣ ಗುಂಡಿ ಮಾಡಿದರೂ ಸಾಕು. ಯಾವ ಗೊಬ್ಬರ ಬೇಕಾದರೂ ಹಾಕ್ಬೋದು. ನನ್ನ ಹತ್ರ ಸ್ವಲ್ಪ ಕಾಂಪೋಸ್ಟು ಗೊಬ್ಬರ ಇತ್ತು, ಅದನ್ನು ಹಾಕಿದ್ದೇನೆ. ಸ್ವಲ್ಪ ಅಡಿಗೆ ಸ್ವಲ್ಪ ಗಟ್ಟಿಯಾಗಿ ಬೆಳೀಲಿ. ಒಂದು ಸಲ ಬೆಳೆದ ಮೇಲೆ ತುಂಬ ಚೆನ್ನಾಗಿ ಅದು ಪಿಕಪ್ ಆಗ್ತದೆ. ಸ್ವಲ್ಪ ಭೂಮಿ ರೆಡಿ ಮಾಡ್ಕೊಂಡಿದ್ದೇವೆ. ಹಾಗೆ ಇದನ್ನು ಪೂರ್ತಿ ತೆಗೆದು ಹುಡಿ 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 ಅದಕ್ಕೆ ಪೂರ್ತಿ ಮಣ್ಣನ್ನು ಗಟ್ಟಿ ಮಾಡಿ ಸ್ವಲ್ಪ ನೀರು ಹಾಕಿ ನೋಡಿ ಈ ರೀತಿ ಈಟದಪ್ಪು ಅಂತೇಳಿ ಗ್ಲಿಸೀರಿಯಾ. ಈ ಸೊಪ್ಪನ್ನು ಒಂದು ಸ್ವಲ್ಪ ಕವರ್ ಮಾಡಿದರೆ ಬುಡಕ್ಕೆ ಬಿಸಿಲು ಬೀಳುವುದಿಲ್ಲ. ಅದು ಹೇಗೆ ಬರ್ತದೆ ಅಂತ ಮುಂದಕ್ಕೆ ಮಾಡಾಗಲಕಾಯಿ ಆದಾಗ ನಿಮಗೆ ತೋರಿಸ್ತೇನೆ. ಇದರಲ್ಲಿ ಮಾಡಾಗಲಕಾಯಿ, ಕಾಡುಕಂಚಲ ಇದರ ಬಗ್ಗೆ ಒಂದು ಇನ್ಫಾರ್ಮೇಷನ್ ಕೊಟ್ಟಿದ್ದೇನೆ ನಾನು.
ತುಂಬ ಚೆನ್ನಾಗಿ.
ಇವತ್ತು ತಂದು ನೆಟ್ಟಿರುವಂಥದ್ದು ನೋಡ ಹೇಗೆ ಬರ್ತದೆ ಅಂತೇಳಿ ನೋಡ್ತೇನೆ. ನಿಮ್ಮ ಮನೆಯ ಪಕ್ಕದಲ್ಲೂ ಕೂಡ ಇದನ್ನು ಮಾಡ್ಬೋದು. ಇದು ನಮ್ಮ ಹೆಚ್ಚಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಜಿ ಎಸ್ ಪಿ ಸಮುದಾಯದವರು, ಗೌಡ ಸಾರಸ್ವತ ಬ್ರಾಹ್ಮಣ ಸಮುದಾಯದವರಿಗೆ ಭಯಂಕರ ಇದು. ಇದು ಅಂದರೆ ತುಂಬ ಇಷ್ಟ. ಅವರು ಎಷ್ಟು ರೇಟ್ ಕೊಟ್ಟು ಬೇಕಾದರೂ ಇದನ್ನು ಪರ್ಚೇಸ್ ಮಾಡ್ತಾರೆ. ಅದೇ ರೀತಿ ಇಲ್ಲಿ ಸಾಂಬಾರು ಮಾಡ್ಬೋದು, ಪಲ್ಯ ಮಾಡ್ಬೋದು, ಇದರದ್ದು ಬೋಂಡ ಮಾಡ್ಬೋದು, ಏನು ಬೇಕಾದರೂ ಮಾಡ್ಬೋದು. ನೋಡಿ, ನೀವು ಯಾರ್ಯಾರು ಕೈ ತೋಟ ಮಾಡ್ತಿದ್ದೀರಿ ಅಥವಾ ಯಾರು ತೋಟ ಮಾಡ್ತಿದ್ದೀರಿ, ಕೃಷಿ ಮಾಡ್ತಿದ್ದೀರಿ, ಒಂದೆರಡು ಈ ಗಿಡಗಳನ್ನು ನೆಡಿ. ಒಂದು ವೆರೈಟಿಗಳಿಗೆ ನಿಮ್ಗೆ ಉಪಯೋಗ ಆಗುತ್ತೆ. ಈ ಗಿಡ ನನ್ನ ಹತ್ರ ಸಿಗುವುದಿಲ್ಲ, ನೀವು ನಿಮ್ಮ ಊರುಗಳಲ್ಲಿ ಯಾರ ಹತ್ರ ಸಿಗ್ತದೆ ಅವ್ರ ಹತ್ರ ಬೇಕಾದ್ರೆ ತಗೋಬೋದು. ನೋಡಿ, ಇದರ ಗಂಡು ಹೆಣ್ಣು ಮತ್ತು ಪರಾಗಸ್ಪರ್ಶ ಇದೆಲ್ಲ ಕಲೀಲಿಕ್ಕೆ ಆದರೆ ಮಾತ್ರ ಇದನ್ನು ನೆಡಿ. ಖಾಲಿ ನೆಟ್ಟ ತಕ್ಷಣ ಕುಂಬಳಕಾಯಿ ಹೇಗೆ ಆಗ್ತದೆ, ಸೌತೆಕಾಯಿ ಹೇಗೆ ಆಗ್ತದೆ ಅನ್ನುವಂಥದ್ದಿಲ್ಲ. ಇದಕ್ಕೆ ಪ್ರತಿದಿನ ಬೆಳಿಗ್ಗೆ ಆರೂವರೆಯಿಂದ ಎಂಟೂವರೆವರೆಗೆ ಪರಾಗಸ್ಪರ್ಶವನ್ನು ಮಾಡಲಿಕ್ಕಿರ್ತದೆ. ಮ್ಯಾನ್ಯುವಲ್ ಆಗಿ ಪರಾಗಸ್ಪರ್ಶ ಮಾಡಿದರೆ ಮಾತ್ರ ಇದರಲ್ಲಿ ಕಾಯಿ ಹಿಡಿಯುವಂಥದ್ದು. ಎಲ್ಲ ಸುಲಭದಲ್ಲಿ ಆಗ್ತದೆ ಅಂತ ಹೇಳಿದರೆ ಆಗುವುದಿಲ್ಲ ಕೃಷಿಯಲ್ಲಿ. ಈ ರೀತಿಯ ಒಂದು ಮಾಹಿತಿ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿಯಲ್ಲಿ ನಿಮ್ಮ ಸ್ನೇಹಿತರಿಗೆ ಯಾರಾದರೂ ಒಬ್ಬರು ಕೈತೋಟ ಕೃಷಿ ಮಾಡ್ತಿದ್ರೆ ಅವರಿಗೆ ಈ ಚಾನಲ್ನ ರೆಫರಲ್ ಮಾಡಿ, ಅವರಿಗೆ ತುಂಬ ಖುಷಿಯಾಗುತ್ತೆ, ತುಂಬ ಇನ್ಫಾರ್ಮೇಷನ್ಗಳು ಸಿಗ್ತದೆ. ಏನಾದರೂ ನನ್ನ ಇನ್ಫಾರ್ಮೇಷನ್ ರಾಂಗ್ ಇದೆ, ಸ್ವಲ್ಪ ವ್ಯತ್ಯಾಸ ಇದೆ ಅಂತ ಹೇಳಿದ್ರೆ ನೀವು ಮುಕ್ತವಾಗಿ ಕಮೆಂಟ್ ಮಾಡಿ ಅದನ್ನು ತಿಳಿಸ್ಬೋದು. ತುಂಬ ಜನರು ಓಪನ್ ಆಗಿ ತಿಳಿಸ್ತಾರೆ, ನನಗೆ ತುಂಬ ಖುಷಿ. ಯಾಕಂದರೆ ಕೃಷಿಯಲ್ಲಿ ಯಾರು ಕೂಡ ಹಂಡ್ರೆಡ್ ಪರ್ಸೆಂಟ್ ಕಲ್ತವರು ಅಂತಿಲ್ಲ, ನಾವು ಕಲಿಯುವಂಥ ಪ್ರಯತ್ನವನ್ನು ಮಾಡ್ತಿದ್ದೇವೆ. ಸಂಪೂರ್ಣ ಸಹಜ ಕೃಷಿಯೊಟ್ಟಿಗೆ ನಾವು ನೀವು ಎಲ್ಲರೂ ಒಟ್ಟಾಗಿ ಸೇರಿ ಈ ಕೃಷಿಯನ್ನು ಕಲಿಯುವ ಅಂತ ಹೇಳ್ತಾ.